ನಮಸ್ಕಾರ ಸ್ನೇಹಿತರೆ, Journalist Ramson YouTube ಚಾನಲ್ಗೆ ಸ್ವಾಗತ. ನಾವು ಈಗ ಸಂದರ್ಶನ ಮಾಡಲು ಹೊರಟಿರುವ ವ್ಯಕ್ತಿ BCCI umpire ಆಗಿರ್ತಕ್ಕಂಥ ಕರ್ನಾಟಕದವರೇ ಆದ ಅಭಿಜಿತ್ ಬೆಂಗೇರಿ ಸರ್ ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ, thank you.
ಹಾಂ ಸರ್. ಸರ್, ನೀವು ಕ್ರಿಕೆಟ್ ಆಡೋದು ಯಾವಾಗ ಶುರು ಮಾಡಿದ್ರಿ ಸರ್ ನೀವು ಕ್ರಿಕೆಟ್?
ನಾನು ಹಂಗೆ ಮನೆ ಕಡೆಲ್ಲ 6-7 ವರ್ಷದಿಂದ ಆಡ್ಲಿಕ್ಕೆ, ಎಲ್ಲ ಹುಡುಗರು ಆಡ್ತಾರಲ್ಲ ಓಣಿನಾಗೆಲ್ಲ, ಹಂಗೆ ಆಡಕ್ಕೆ ಶುರು ಮಾಡ್ತಿದ್ದೆ. ಆಮೇಲೆ ಸೀರಿಯಸ್ಲಿ ಲೆದರ್ ಬಾಲ್ದೆಲ್ಲ ಚಾಲೂ ಮಾಡಿ ಫಸ್ಟ್ ಕೋಚಿಂಗ್ ಕ್ಯಾಂಪ್ 12 ವರ್ಷ ಇದ್ದಾಗ ಜಾಯ್ನ್ ಆದೆ. ಸೊ 12 ವರ್ಷದಿಂದ ಲೆದರ್ ಬಾಲ್ ಜೊತೆ ಕ್ರಿಕೆಟ್ ಆಡೋದು ಇಂಟ್ರೆಸ್ಟ್ ಸ್ಟಾರ್ಟ್ ಆಯ್ತು.
ಸರ್, ನೀವು ಅಂಡರ್ 14 ಕರ್ನಾಟಕ ಟೀಮಿಗೆ ಆಡ್ರಿ ಅಂತ ಕೇಳ್ಪಟ್ಟೆ ಸರ್.
ಹೌದು, ಅಂಡರ್ 14 ಆಡೀನಿ, ಕರ್ನಾಟಕ ಆಡೀನಿ.
ನಿಮ್ಮದು ಪಾತ್ರ ಅಂದ್ರೆ ನಿಮ್ಮ ಪಾತ್ರ ಏನಿದೆ ಸರ್ ಅದ್ರಾಗ ಬೌಲಿಂಗ್?
ನಾನು ಇನಿಷಿಯಲಿ ನಾನು ಕ್ರಿಕೆಟ್ ಜರ್ನಿ ಸ್ಟಾರ್ಟ್ ಮಾಡಿದಾಗ ನಾನು ಎಡಗೈ ಸ್ಪಿನ್ನರ್, ಲೆಫ್ಟ್ ಆರ್ಮ್ ಸ್ಪಿನ್ನರ್ ಇದ್ದೆ ನಾನು.
ಹಾಂ ಸರ್.
ಆಮೇಲೆ ಬೆಳೀತಾ ಬೆಳೀತಾ ಬ್ಯಾಟಿಂಗು ಸ್ವಲ್ಪ ಇಂಪ್ರೂವ್ ಮಾಡ್ಕೊಂಡೆ. ಆಮೇಲೆ ನಾನು left arm spinner opening bat ಅಂತ ಆಡಿದೆ. ಬಟ್ ಅಂಡರ್ 14 ಆಡಿದ್ದ ಲೆಫ್ಟ್ ಆರ್ಮ್ ಸ್ಪಿನ್ನರ್ ಅಂತ.
ನಿಮಗೆ ಸ್ಪಿನ್ನರ್, ನೀವು ಸ್ಪಿನ್ ಆಪ್ಷನ್ ತಗೊಂಡಾಗ ಸರ್, ನೀವು ಸ್ಪಿನ್ ಬೌಲರ್ ಆಗ್ಬೇಕಂದಾಗ ನಿಮ್ಮನ್ನ ಇನ್ಸ್ಪೈರ್ ಮಾಡಿದಂಥ ಬೌಲರ್ ಯಾರು?
ಇನಿಷಿಯಲಿ ಏನಿರ್ತದ್ರಿ, ಈಗ ಯಾವ ಹುಡುಗನು ಕ್ರಿಕೆಟ್ ಆಡುವಾಗ ಅವಾಗೆಲ್ಲ ನಾವೆಲ್ಲ ಟಿವಿ ನೋಡುವಾಗ ನಮಗೆ ಸ್ಟಾರ್ ಕಪಿಲ್ ದೇವ್ ಅಂತಿದ್ರು, ಜವಗಲ್ ಶ್ರೀನಾಥ್ ಇದ್ರಿ. ಅಂದ್ರೆ ಓಡ್ ಬಂದ್ ಜೋರಾಗಿ ಹಾಕಿ ಸ್ಟಂಪ್ ಹಾರ್ತಾವ. ಸೊ ಎಲ್ಲಾ ಹುಡುಗರ್ದು ಕ್ರೇಜ್ ಅದು, ನಾವು ಜೋರಾಗಿ ಹಾಕಿದ್ರೆ ಸ್ಟಂಪ್ಸ್ ಹಾರ್ಬೇಕು, ಜೋರ್ ಹೊಡೆದ್ರೆ ಬಾಲ್ ಓಣ್ಯಾಗಿಂದ ದಾಟಿ ಕಳ್ದು ಹೋಗ್ಬೇಕು, ಅದ್ ಕ್ರೇಜ್ ಇತ್ತು.
ಹೋಗ್ಬೋದು.
ಸೊ ಬರ್ತಾ ಬರ್ತಾ ಆಮೇಲೆ ಸ್ಪಿನ್ನಿಂಗ್ ಬಗ್ಗೆನೂ ನಂಗೆ ತಿಳುವಳಿಕೆ ಗೊತ್ತಾಯ್ತು ಯಾವಾಗ ಕ್ಯಾಂಪ್ ಜಾಯ್ನ್ ಆದೆ. ಸೊ ಅವಾಗ ನಾನು ನನ್ನ ಐಡಿಯಾ ಸ್ಪಿನ್ ಅಂದ್ರೆ ಏನು ಅದೆಲ್ಲ ನಂದು ಕಲೀಲಿಕ್ಕೆ ಸ್ಟಾರ್ಟ್ ಮಾಡಿದೆ.
ನೀವು ಕ್ಯಾಂಪ್ ಎಲ್ಲಿ ಸ್ಟಾರ್ಟ್ ಮಾಡಿದ್ರಿ?
ನಾನು ಇಲ್ಲಿ HDMC camp ಅಂತ ಇತ್ರಿ ಇನಿಷಿಯಲಿ. ನಾನು ಹುಬ್ಳಿನಾಗ ವಿಜಯ್ ಕಾಮತ್ ಸರ್ ಇದ್ರ, ಈಶ್ವರ್ ನೂಲಿ ಸರ್ ಇದ್ರ ಕೋಚಿಂಗ್, ದಯಾನಂದ್ ಶೆಟ್ಟಿ ಅವರು, ಅವ್ರದ್ದು ಕೋಚಿಂಗ್ ನಾನು ಸ್ಟಾರ್ಟ್ ಮಾಡಿ.
ಇಲ್ಲಿ ಹುಬ್ಬಳ್ಳಿ ಒಳಗೆ?
ಅವಾಗ ನಾನು ಸ್ಪಿನ್ನಿಂಗ್ ಕಲ್ತಾಗ ಅವಾಗ ನನ್ಗೆ ನಾನು ಫಸ್ಟ್ ನೋಡಿದ್ದೆಲ್ಲ ಅವಾಗೆಲ್ಲ ಹೆಸರು ಕೇಳಿದ್ BS Chandrashekhar ಅವರು ಇದ್ರು, ES Prasanna, ಮತ್ತು ನಮ್ದು ಸ್ವಂತ ನಮ್ಮ ಗದಗದವ್ರ ಸುನಿಲ್ ಜೋಶಿ ಅವರು ಇದ್ರು.
ಸುನಿಲ್ ಜೋಶಿ.
ಸೊ ಆಮೇಲೆ ಅವ್ರ ಬಗ್ಗೆ ನಾನು ಜಾಸ್ತಿ ಮಾಹಿತಿ ತಿಳ್ಕೊಳಿಕ್ ಸ್ಟಾರ್ಟ್ ಮಾಡಿದೆ. ಅವ್ರು ಎಷ್ಟು ಹಾರ್ಡ್ ವರ್ಕ್ ಮಾಡಿ ಬಂದ್ರು, ಬೆಳಿಗ್ಗೆ 3 ಗಂಟೆಗೆ ಗದಗಿಂದ ಹುಬ್ಬಳ್ಳಿಗೆ ಬರ್ತಿದ್ರು, ಪ್ರಾಕ್ಟೀಸ್ ಮಾಡ್ತಿದ್ರು ಮತ್ತು ವಾಪಸ್ ಹೋಗಿ ಇಷ್ಟೆಲ್ಲ ಹಾರ್ಡ್ ವರ್ಕ್ ಮಾಡಿ ಅವ್ರು ಇಂಡಿಯಾ ಆಡಿದ್ರು. ES Prasanna sir ಅಂತೂ ಲೆಜೆಂಡ್ ಸ್ಪಿನ್ನರ್ನಾಗ. ಸೊ ಇವ್ರದೆಲ್ಲ ನೋಡಿ ನಾನು ಸ್ಪಿನ್ ಟ್ರೈ ಮಾಡ್ಬೇಕಂತ ಆಮೇಲೆ ಟ್ರೈ ಮಾಡಿದೆ. ಯಾವಾಗ ಬಾಲ್ ತಿರುಗ್ಲಿಕ್ಕೆ ಸ್ಟಾರ್ಟ್ ಆಯ್ತು, ಸೊ ನನಗೂ ಕಾನ್ಫಿಡೆನ್ಸ್ ಬಂತು ನಾನು ಸ್ಪಿನ್ನರ್ ಆಗ್ಬೋದು ಅಂತ. ಸೊ ಆ ರೀತಿ.
ಅದೇನು ಸರ್, ಸ್ಟಂಪರ್ ಬಾಲಿಗೆ ಲೆದರ್ ಡಿಫ್ರೆನ್ಸ್ ಏನು ಬರುತ್ತೆ? ಈಗ ನಾವು ಸ್ಟಂಪರ್ ಬಾಲ್ನ ಎಲ್ಲರೂ ಕ್ರಿಕೆಟ್ ಆಡ್ತಿರ್ತಾರೆ ಸರ್. ಈ ಸ್ಟಂಪರ್ ಬಾಲ್ನ ಆಡ್ಬೇಕು, ಎಲ್ಲರೂ ಬಾಲ್ ಒಗಿತಿರ್ತಾರೆ, ಹೊಡಿತಿರ್ತಾರೆ, ಎಲ್ಲ ಹಾಕಿರುತ್ತೆ. ಈಗ stumper ball to tennis ball to leather ಬಾಲಿಗೆ ಕನ್ವರ್ಟ್ ಆದಾಗ ಸರ್, ನೀವು ಯಾವ್ಯಾವ ತೊಂದರೆಗಳು ಅನುಭವಿಸ್ತೀರಿ?
ಫಸ್ಟ್ ಮೊದಲೇ ತೊಂದರೆ ಅಲ್ಲ, ಫಸ್ಟ್ ಅಂದ್ರೆ ಹೆದರಿಕೆ.
ಟೆನ್ನಿಸ್ ಬಾಲು ಮತ್ತು ಲೆದರ್ ಬಾಲ್ ಫಸ್ಟ್ ಡಿಫ್ರೆನ್ಸ್ ಇರೋದು ಹೆದರಿಕೆ. ಯಾವಾಗ ಬಾಲ್ ಕೈಗೆ ಬೀಳ್ತದಲ್ಲ, ಟೆನ್ನಿಸ್ ಬಾಲ್ದಷ್ಟು ಆಗೋಲ್ಲ, ಲೆದರ್ ಬಾಲ್ ಬೀಳ್ತದೆ ಬ್ಯಾಟಿಂಗ್. ಸೊ ಮನಸ್ಸಿನಾಗ ಅದು ಹೆದರಿಕೆ ಕೊಡ್ತದೆ. ಆ ಹೆದರಿಕೆ ಓವರ್ಕಮ್ ಮಾಡ್ಬೇಕು. ಅದಕ್ಕೆ ನಾವು ಪ್ರಾಕ್ಟೀಸ್ ಅಂತೇವೆ. ಅದಕ್ಕೆ ಲೆದರ್ ಬಾಲ್ನಾಗ ಪ್ರಾಕ್ಟೀಸ್ ಮಾಡ್ಬೇಕು. ಯಾಕಂದ್ರೆ ನೋಡ್ರಿ, ಎಷ್ಟೋ ಮಂದಿ ಟೆನ್ನಿಸ್ ಬಾಲ್ನಾಗ ಚಲೋ ಆಡೋರು ಇದ್ದಾರೆ. ಎಷ್ಟೋ ಮಂದಿ ಅದು ಬ್ರಿಡ್ಜ್ ಕ್ರಾಸ್ ಮಾಡೋದಿಲ್ಲ ಲೆದರ್ ಬಾಲ್ನಾಗ. One of the reason is ಹೆದರಿಕೆ. ಸೆಕೆಂಡ್ ರೀಸನ್ ಟೆಕ್ನಿಕ್ ಸ್ವಲ್ಪ ಚೇಂಜ್ ಆಗ್ತದೆ. ಲೆದರ್ ಬಾಲ್ ಬಿದ್ದು ಸ್ಕಿಡ್ ಆಗ್ತದೆ, ಟೆನ್ನಿಸ್ ಬಾಲ್ ಪುಟ್ ಹಿಂಗೆ ಮ್ಯಾಲಿಂಗ್ ಹೋಗ್ತದೆ. ಸೊ ನಿಮ್ಗೆ ಟೈಮ್ ಫ್ರೇಮ್ನಾಗ ಡಿಫ್ರೆನ್ಸ್, ಬಾಲ್ ಸ್ಪೀಡ್ ಅದೆಲ್ಲ ಬೇರೆ ಬೇರೆ ಆಗ್ತದೆ. ಟೆನ್ನಿಸ್ ಬಾಲ್ದಾಗ ಅದರದ್ದೇ ಆದಂಥ ಚಾಲೆಂಜಸ್ ಇದಾವೆ, ಲೆದರ್ ಬಾಲ್ದಾಗ ಅದರದ್ದೇ ಆದಂಥ ಚಾಲೆಂಜಸ್ ಇದಾವೆ. ಈಗ ನೀವು ನೋಡ್ಬೋದು, ಎಷ್ಟೋ ಪ್ರೊಫೆಷ್ನಲ್ ಟೆನ್ನಿಸ್ ಬಾಲ್ ಪ್ಲೇಯರ್ಸ್ ಇದ್ದಾರೆ, ಹಂಗೆ ಎಷ್ಟೋ ಲೆದರ್ ಬಾಲ್ ಪ್ಲೇಯರ್ಸ್ ಇದ್ದಾರೆ. ಅವಾಗ ನಮ್ಗೆ ಏನು ಹೇಳ್ತಿದ್ರು ನಮ್ಮ ಕೋಚಸ್ ಎಲ್ಲ, ನೀವು ಲೆದರ್ ಬಾಲ್ ಆಡುವಾಗ ನೀವು seriously leather ball professional cricketer ಆಡ್ಬೇಕಂದ್ರೆ ಆದಷ್ಟು ಟೆನ್ನಿಸ್ ಬಾಲ್ ಕಡಿಮೆ ಆಡ್ರಿ ಅಂತ. ಸೊ ನಾವು ಸ್ಪೆಸಿಫಿಕ್ ಡ್ರಿಲ್ಸ್ ಎಲ್ಲ ಮಾಡಿಸಿದ್ರು ಬ್ಯಾಟಿಂಗ್ದಾಗ. ಈಗ ಫಾರ್ ಎಕ್ಸಾಂಪಲ್ ಕಾಂಕ್ರೀಟ್ ಪಿಚ್ದಾಗ ಟೆನ್ನಿಸ್ ಬಾಲ್ ಒದ್ದಿ ಮಾಡಿ ಬಾಲ್ ಹಾಕ್ತಿದ್ರು ಅಂದ್ರೆ ಬಾಲ್ ಜೋರು ಬರ್ತದೆ. So we are getting used to the pace bowling. So as a batting ನಾವು ಪ್ರಾಕ್ಟೀಸ್ ಮಾಡಬೇಕಿತ್ತು. ಬಟ್ ನಾವು ಆಸ್ ಅ ಬೌಲರ್ ಇದ್ರೆ ನಮ್ಗೆ ಆದಷ್ಟು ನಮ್ಗೆ ಹೇಳ್ತಿದ್ರೆ ಟೆನ್ನಿಸ್ ಬಾಲ್ನಾಗ ಬೌಲಿಂಗ್ ಮಾಡಬೇಡ್ರಿ ಅಂತ. ಯಾಕಂದ್ರೆ ಅದು ವೇರಿಯೇಷನ್ ಆಗ್ತದೆ. ಯಾಕಂದ್ರೆ ಲೆದರ್ ಬಾಲ್ದು weight, tennis ball weight, so ಮಾಡ್ತಾ ಮಾಡ್ತಾ ನಮ್ದು ರಿದಮ್ ಕೆಡ್ತದಂತ. ಸೊ ಇದರಿಂದ.
ಅದೇ ಸರ್, ಈಗ ನಮ್ಮ ಉತ್ತರ ಕರ್ನಾಟಕದ ಕಡೆ ಸರ್, ನೀ ಆಟ ಆಡಕ್ ಹೋಗ್ಕಂದ್ರ ಬೈತಾರೆ ನಮ್ಗೆ. ಆದ್ರೆ ನೀವು ಅಂಪೈರ್ ಆಗ್ತಾನಂದ್ರಿ ಹಂಗ ಅನ್ಕೊಂತ, ಆಗ ಅಂಪೈರ್ ಹಾಕಣ ಅನ್ಕೊಂಡ ನಿಮ್ ಮನ್ಯಾಗ ಯಾವ ತರ ಇದು ಇತ್ತು?
ಈಗ ನೋಡ್ರಿ, ಬರೀ ಉತ್ತರ ಕರ್ನಾಟಕದಾಗಲ್ಲ, ಇಂಡಿಯಾನಾಗ ಎಲ್ಲಿದ್ರು ಪೇರೆಂಟ್ಸ್ ಆಟ ಆಡಕ್ ಹೋಗ್ತೇನೆ ಅಂದ್ರೆ ಬೈತಾರೆ. ಯಾಕಂದ್ರೆ ಈಗ ಜಸ್ಟ್ ಆಫ್ the track ನಾ ಮಾತಾಡತ್ತೇನೆ. ಈಗಿನ ಎಜುಕೇಶನ್ ಸಿಸ್ಟಮ್ ಎಷ್ಟು ಚಾಲೆಂಜಿಂಗ್ ಆಗಿದೆ. ಎಲ್ಲ ಹುಡುಗರು, ನೀವು ಯಾವ ಹುಡುಗರು ಕೇಳ್ರಿ, ಆಜು ಬಾಜು ಓಣ್ಯಾಗ 95% ಮಾಡೀನಿ, 96%, 98% ಅಂದ್ರೆ it's become very competitive. So ಅವಾಗ ಅವ್ರಿಗೆ ಏನು ಅನಿಸ್ತದ, ನಾವು ಅಭ್ಯಾಸ ಪ್ರಯಾರಿಟಿ ಕೊಡಲೇಬೇಕು ಅಂತ ಅನ್ಸ್ತದೆ. ಸೊ ಇಂಥದ್ರಾಗ ಸ್ವಲ್ಪ ಮಂದಿ ಧೈರ್ಯ ಮಾಡಿ, ಓಕೆ ನಮ್ಮ ಹುಡುಗನು, ಯಾರು ಪೇರೆಂಟ್ಸ್ ಅವ್ರಿಗೆ ಸ್ಪೋರ್ಟ್ಸ್ ಬಗ್ಗೆ ಮಾಹಿತಿ ಅದನ್ನು, ಸ್ಪೋರ್ಟ್ಸ್ ಅಡ್ವಾಂಟೇಜಸ್ ಏನೇನಿದಾವೆ. ಸ್ಪೋರ್ಟ್ಸ್ ಅಂದ್ರೆ ಎಲ್ಲರೂ ಇಂಡಿಯಾ ಆಡ್ಬೇಕಂತಿಲ್ಲ, ಸ್ಪೋರ್ಟ್ಸಿಂದ ಎಷ್ಟೊಂದು ಕಲಿತೇವೆ. ಈಗ ಕ್ರಿಕೆಟ್ ಅಷ್ಟಲ್ಲ, ಎನಿ ಸ್ಪೋರ್ಟ್ಸ್ ತೊಗೊಂಡ್ರಿ ನಾವು ಈಗ ಒಬ್ಬ ನಾರ್ಮಲ್ ಹುಡುಗ ಮತ್ತು ಸ್ಪೋರ್ಟ್ಸ್ ಹುಡುಗನಾಗ ಏನು ಡಿಫ್ರೆನ್ಸ್ ಅಂದ್ರೆ, ಸ್ಪೋರ್ಟ್ಸ್ ಹುಡುಗ day in day out failures ನೋಡಿರ್ತಾನೆ. ಸೊ ಅವ್ನ ಜೀವನ ಎದುರಿಸ್ಲಿಕ್ಕೆ ಶಕ್ತಿ ಧೈರ್ಯ ಜಾಸ್ತಿ ಇರ್ತದೆ. ಸೊ ಸ್ಪೋರ್ಟ್ಸ್ನಾಗ ಟೀಮ್ ಸ್ಪಿರಿಟ್ ಕಲಿತಾನೆ, ಎಲ್ಲ ಸೋಲು ಗೆಲುವು ಸಮಾನತೆ ತಗೊಳ್ಳೋದು, ಎಲ್ಲರ ಜೊತೆ ಹೊಂದ್ಕೊಂಡಿರೋದು, ಆ ಸ್ಪಿರಿಟ್, ಎಕ್ಸ್ಟ್ರಾ ಎಫರ್ಟ್ ಹಾಕೋದೆಲ್ಲ ಸ್ಪೋರ್ಟ್ಸ್ನಾಗ ಕಲಿತಾರೆ. ಅಭ್ಯಾಸ ಮಾಡೋದು ಏನಿಲ್ಲ. ಅಭ್ಯಾಸ ಮಾಡೋದು ಸಡನ್ಲಿ ಒಂದು ಫಸ್ಟ್ ರ್ಯಾಂಕ್ ಬರೋ ಸಡನ್ಲಿ ಫಿಫ್ತ್ ರ್ಯಾಂಕ್ ಬಂದಂದ್ರೆ ತಲೆ ಇಟ್ಕೊಂಡು ಕೊಡ್ತಾನೆ. ಅದ ಕ್ರಿಕೆಟ್ ಪ್ಲೇಯರ್ ಯಾರು ಅಭ್ಯಾಸನಾಗ ಮಾಡ್ತಾನೆ, ಅವ್ನು ಮ್ಯಾಲೆ ಕೆಳಗೆ ಲೈಫ್ನಾಗ ಏರುಪೇರು ಏನಾದ್ರೂ ಧೈರ್ಯದಿಂದ ಎದುರಿಸ್ತಾನೆ. ಇದು ಅಡ್ವಾಂಟೇಜ್ ಸ್ಪೋರ್ಟ್ಸ್.
ಸಚಿನ್ ತೆಂಡೂಲ್ಕರ್ ಅವರ ಎಜುಕೇಶನ್ ಇದು ಇದ್ರು ಅವ್ರು ಮುಂದೆ ಇದಕ್ಕೆ ಕ್ರಿಕೆಟಿಗೆ ಬಂದು ದೊಡ್ಡ ಕ್ರಿಕೆಟ್ ದೇವರ ಆದ.
ಹೌದು ಹೌದು. ಇದು ಕಂಟಿನ್ಯೂ ಮಾಡಿ ನಿಮ್ಮ ಕ್ವಶನ್ಗೆ ಮುಂದೆ ಆನ್ಸರ್ ಮಾಡಿ. ಏನಂದ್ರೆ ಎಲ್ಲಾರ್ಗು ಯಾರಿಗೂ ನೋಡ್ರಿ ಅಂಪೈರ್ ಆಗ್ಬೇಕಂತ ಆಸೆ ಇರೋದಿಲ್ಲ ಇನಿಷಿಯಲಿ. ಎಲ್ಲಾರ್ಗು ಹುಡುಗರ್ಗ ಏನ್ ಕೇಳಿದ್ರು ನಾ ಆಟ ಆಡ್ಬೇಕು, ನಾ ಬೌಲಿಂಗ್ ಮಾಡ್ಬೇಕು, ಬ್ಯಾಟಿಂಗ್ ಮಾಡ್ಬೇಕಂತ. ಸೊ ನಾ ಒಂದ್ ಲೆವೆಲ್ ತನಕ ನಾ ಆಡಿದ್ವಿ. ನಾ ಝೋನ್ ಆಡಿದೆ, ಅಂಡರ್ 14 ಧಾರವಾಡ ವಲಯ ಟೀಮಿಗೆ ಆಡಿದೆ, ಅಂಡರ್ 25 ತನಕ ಆಡಿದೆ. ಆಮೇಲೆ ನಮ್ಗೆ ಎಲ್ಲರಿಗೂ ಒಂದು ಸ್ಟೇಜ್ ನಮ್ಗೆ ಗೊತ್ತಾಗ್ತದೆ ನಮ್ಮ ಸ್ಕಿಲ್ ಯಾವ ಸೆಟ್ ಅದ, ನಾವು ಇಂಡಿಯಾಗ ಆಡ್ತೀವೋ ಇಲ್ಲ ನಾವು ರಣಜಿ ಟ್ರೋಫಿ ಬ್ರೇಕ್ ಥ್ರೂ ಮಾಡ್ಬೋದು ಇಲ್ಲೋ ಅಂತ. ಸೊ ಅವಾಗ ಎರಡು ಆಪ್ಷನ್ ಬರ್ತಾವೆ ನಮ್ಮ ಕಡೆ. ಪೂರ್ತಿ ಕ್ರಿಕೆಟ್ ಬಿಟ್ಟು ನಮ್ದು ಪ್ರೊಫೆಷನಲ್ ಲೈನ್ ಜಾಬ್ ಇಲ್ಲ ಏನಾರ ಅದಕ್ಕೆ ಹೋಗ್ಬೇಕು, ಇಲ್ಲಾಂದ್ರೆ ಕ್ರಿಕೆಟ್ ಜೊತೆ ಇರ್ಬೇಕಂತ. ಸೊ ಕ್ರಿಕೆಟ್ ಜೊತೆ ಇರ್ಬೇಕಂದ್ರೆ ಎರಡನೇ ದಾರಿ ನಂಗೆ ನೋಡಿದ್ದು ನಾನು ಅಂಪೈರಿಂಗ್. ಸೊ ನಾನು 2002ರಾಗ ನಾನು 17-18 ವರ್ಷ ಇದ್ದೆ. ಅವಾಗ ನಾನು ಎಕ್ಸಾಮ್ ಬರೆದೆ ಅಂಪೈರಿಂಗ್ದು. ಮನ್ಯಾಗೂ ಹೇಳಿದೆ. ಬಟ್ ನನ್ನ ಅಂಪೈರಿಂಗ್ ಸ್ಟಾರ್ಟ್ ಮಾಡಿದಾಗ ನಂದು ವಿಚಾರ ಕ್ಲಿಯರ್ ಇತ್ತು, ಅಂಪೈರಿಂಗ್ ಆ್ಯಸ್ ಅ ಪ್ಯಾಷನ್ ಅಂತ ಇರೋದು. ಬಟ್ ನಾನು ಜಾಬ್ ಬಗ್ಗೆ ಫೋಕಸ್ ಮಾಡಿ ನಾ MCom ಮಾಡೀನಿ. ಸೊ ನಾನು ಜಾಬ್ನಾಗ ಸೀರಿಯಸ್ ಮಾಡೋದಂತ ಆ ರೀತಿ ಇತ್ತು.
ಅಂದ್ರೆ ನೀವು 17-18 ವರ್ಷ ಇದ್ದಾಗ ಅಂಪೈರ್ ಆಗ್ಬೇಕಂತ ಅನ್ಕೊಂಡ್ರಿ. ಅಂಪೈರ್ ಆಗ್ಬೇಕಂದ್ರೆ ಏನ್ ಮಾಡ್ಬೇಕು ಸರ್? ಈಗ ಎಷ್ಟೋ ಜನ ಅವ್ರಿಗೆ ಈಗ ಕ್ರಿಕೆಟ್ ಆಡ್ತಿರ್ತಾರೆ. ಈಗ ಕ್ರಿಕೆಟ್ ಅವ್ರಿಗೆ ಏಳು ಹುಚ್ಚಿದ್ರು ಸರ್, ಆ ಮನಿ ಪರಿಸ್ಥಿತಿ ಆತು ಇನ್ನೊಂದಾತು ಆಗಕ್ಕಾಗಲ್ಲ. ಕಾಂಪಿಟೇಷನ್ ಸರ್ ಇಂಡಿಯಾದಾಗ ಕ್ರಿಕೆಟಿಗೆ ಭಾಳ ಕಾಂಪಿಟೇಷನ್ ಐತಿ. ಈಗ ಅವ್ರು ಅಂಪೈರ್ ಆಗ್ಬೇಕಂದ್ರೆ ಈಗ ಅಂಪೈರ್ ಆಗ್ಬೇಕು ಏನ್ ಮಾಡ್ಬೇಕು ಸರ್?
ಈಗ ನೋಡ್ರಿ, ಇದು ನಾವು ಕರ್ನಾಟಕ ಬಗ್ಗೆ ನಾ ಹೇಳ್ತೇನೆ. ಈಗ ಅಂಪೈರಿಂಗ್ ಸ್ಟಾರ್ಟ್ ಮಾಡ್ಬೇಕಂದ್ರೆ ಒಂದು ಕರ್ನಾಟಕ ರಾಜ್ಯ ಕ್ರಿಕೆಟ್ ಸಂಸ್ಥೆ ಅಂತದ, ಅಲ್ಲಿ ಹೋಗಿ ಸಂಪರ್ಕಿಸ್ಬೇಕು. ಅಲ್ಲಿ KSC ಅಂತಾರೆ ಅದಕ್ಕೆ, ಕರ್ನಾಟಕ ರಾಜ್ಯ ಕ್ರಿಕೆಟ್, ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್. ಅಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡಿದ್ಮೇಲೆ ಅವ್ರು ಎಕ್ಸಾಮ್ಸ್ ಕಂಡಕ್ಟ್ ಮಾಡ್ತಿರ್ತಾರೆ ಫ್ರೀಕ್ವೆಂಟ್ಲಿ. ಎಕ್ಸಾಮ್ ವರ್ಷಕ್ಕೆ 2 ವರ್ಷಕ್ಕೆ ಒಂದ್ಸಲಿ ಆ ಎಕ್ಸಾಮ್ಸ್ ತಗೋಬೇಕು. ಅದು ರಿಟನ್ ಎಕ್ಸಾಮ್ ಇರ್ತಾವೆ, ವೈವಾ ಇರ್ಬೋದು. ಒಂದು ಪ್ಲೇಯಿಂಗ್ ಕಂಡ್ ಲಾ ಅಂತ ಇರ್ತದೆ, MCC loss ಅಂತ. ಅಂದ್ರೆ ಯಾರು ಮ್ಯಾರಿಲಿಬೋನ್ ಕ್ರಿಕೆಟ್ ಕ್ಲಬ್ ಅಂತ ಒಂದು ಸರ್ ಇಂಗ್ಲೆಂಡ್ದಾಗ ಅವರ ಲಾಸ್ ಬರೀತಾರೆ, ಅವ್ರದ್ದು ಕಾಪಿ ರೈಟ್. ಅದ್ರ ಮೇಲೆ ಕ್ರಿಕೆಟ್ ಲಾಸ್ ಎಲ್ಲ ತಯಾರು ಮಾಡ್ಯಾರ. ಅದ್ರ ಮೇಲೆ ಒಂದು ಎಕ್ಸಾಮ್ ಇರ್ತದೆ. ಅದು ಎಕ್ಸಾಮ್ ಪಾಸ್ ಆದ್ರೆ ಅವಾಗ ಅವ್ರಿಗೆ ಲೋಕಲ್ ಲೀಗ್ ಮ್ಯಾಚಸ್ ಎಲ್ಲ ಪರ್ಮಿಷನ್ ಸಿಗ್ತದೆ ಮಾಡ್ಲಿಕ್ಕೆ. ಇಂಟರ್ ಸ್ಕೂಲ್ ಆಯ್ತು, club fifth division, fourth, third, second, first, ಅದು ಅಂಪೈರಿಂಗ್ ಮಾಡ್ಬೋದು. ಸೊ ಮುಂದೆ ನೀವು ಸೀರಿಯಸ್ಲಿ ಅಂಪೈರಿಂಗ್ ತೊಗೋಬೇಕು ಅಂತಂದ್ರೆ ಅವಾಗ BCC exams ಬರ್ತದೆ. ಸೊ ಅದಕ್ಕೆ ಬೇರೆ ರೀತಿಯಾದ ತಯಾರಿ. ಇದೇ ರೀತಿ ಇದೇ ಪ್ರೊಸೆಸ್ ಸ್ವಲ್ಪ ಬೇರೆ ಬೇರೆ MCC ಲಾ ಬಿಟ್ಟು BCCIದು ರೂಲ್ಸ್ ಎಲ್ಲ ಇರ್ತಾವೆ, ಅದೆಲ್ಲ ಓದಿ ಎಕ್ಸಾಮ್ ಬರೆದುಕೊಂಡು ಪಾಸ್ ಆಗಬೇಕು.
ಅದಕ್ಕೆ ವಯಸ್ಸಿಂದ ಏನ್ರಿ, ಇಷ್ಟು ವಯಸ್ಸಿನಾಗ ಈ ಎಕ್ಸಾಮ್ ಕ್ಲಿಯರ್ ಮಾಡ್ಬೇಕು?
ಈಗ ಆಸ್ ಆಫ್ ನಾವು ನನಗೆ ತಿಳಿದಿರೋ ಮಟ್ಟಂಗೆ 45 ವಯಸ್ಸು ಒಳಗೆ ನೀವು ಎಕ್ಸಾಮ್ ಕ್ಲಿಯರ್ ಮಾಡ್ಬೇಕಂತದ.
ಈಗ ICC exam ಅದು ICC umpire ಹಾಕಾರಲ್ಲ ಸರ್. ಈಗ BCCI umpire ನೀವು ಅದಿರಿ. ನೀವು ICC umpire ಬೇಕಂದ್ರೆ ನೀವೇನು ಮಾಡ್ಬೇಕು?
ಈಗ ನೋಡ್ರಿ, ಒಂದ್ಸಲಿ ನಾವು BCC umpire ಆದ್ಮೇಲೆ ಇದ್ರ ನಾವು ನೆಕ್ಸ್ಟ್ ನಾವು ಗ್ರೋತ್, ಪ್ರಮೋಷನ್ ಇದಕ್ಕೆಲ್ಲ ಎಕ್ಸಾಮ್ಸ್ ಇರೋದಿಲ್ಲ. ಇದಕ್ಕೆಲ್ಲ ನಮ್ದು ಪರ್ಫಾರ್ಮೆನ್ಸ್ ಇರ್ತದೆ. ನಮ್ದು ಆನ್ ಫೀಲ್ಡ್ ಪರ್ಫಾರ್ಮೆನ್ಸ್ ಆಯ್ತು, ಇಲ್ಲ as a TV umpire performance ಆಯ್ತು. ಭಾಳಷ್ಟು ಪ್ಯಾರಾಮೀಟರ್ಸ್ ಇದಾವೆ. ಡಿಸಿಷನ್ ಮೇಕಿಂಗ್ ಆಯ್ತು, ಮ್ಯಾಚ್ ಮ್ಯಾನೇಜ್ಮೆಂಟ್ ಆಯ್ತು, ಕಮ್ಯುನಿಕೇಷನ್ ಆಯ್ತು, ಕಾನ್ಫ್ಲಿಕ್ಟ್ ಹ್ಯಾಂಡ್ಲಿಂಗ್ ಸಿಚುವೇಶನ್ ಆಯ್ತು, ನಮ್ದು ಆಟಿಟ್ಯೂಡ್ ಆಯ್ತು, how am I mingling with the team, ಅದೆಲ್ಲ ಕಾನ್ಸೆಪ್ಟ್ಸ್ ನೋಡಿ ಓವರ್ ಆಲ್ ನಮ್ಗೆ ಮಾರ್ಕಿಂಗ್ ಸಿಸ್ಟಮ್ ಇರ್ತದೆ. ಅದ್ರ ಪ್ರಕಾರ ಪ್ರಮೋಷನ್ ಡಿಮೋಷನ್ ಆಗ್ತದೆ, ಅದ್ರ ಪ್ರಕಾರ ನಮ್ಗೆ ಗ್ರೋತ್ ಆಗ್ತದೆ.
ನೀವು ಅಂಪೈರಾಗಿ ಯಾವಾಗ ಕರಿಯರ್ ಸ್ಟಾರ್ಟ್ ಮಾಡ್ಕೊಂಡ್ರಿ ಸರ್? ಮತ್ತೆ ಅವಾಗ ಫಸ್ಟ್ ಪಾದಾರ್ಪಣೆ ಮಾಡಿರ್ತೀರಲ್ಲ ಸರ್, ಅದು ಅಂಪೈರಿಂಗ್ ಮಾಡಿದ ಪಾದಾರ್ಪಣೆ ಪಂದ್ಯೊಳಗೆ ಅಂಪೈರ್ ಮಾಡಿದ ಎಕ್ಸ್ಪೀರಿಯನ್ಸ್ ಹೆಂಗೆ?
ನಾನು ಇಲ್ಲಿ ಸ್ಟೇಟ್ ಪ್ಯಾನಲ್ ಪಾಸ್ ಆದಮೇಲೆ ಇಲ್ಲಿ ಹುಬ್ಳಿನಾಗ ಫಸ್ಟ್ ಮ್ಯಾಚ್ ಮಾಡಿದ್ದೆ, ಒಂದು ಇಂಟರ್ ಸ್ಕೂಲ್ ಮ್ಯಾಚ್, 14 ವರ್ಷ ಒಳಗಿನ ಹುಡುಗರದ್ದು ಮ್ಯಾಚ್ ಅಂಪೈರಿಂಗ್ ಮಾಡಿದೆ. ಅವಾಗ ನಾನು ಫಸ್ಟ್ ಟೈಮ್ ಅಂಪೈರಿಂಗ್, ಅದು ಎಕ್ಸೈಟ್ಮೆಂಟ್ ಅಂತಾರೆ. ನಾನು ಇಷ್ಟು ದಿವಸ ನಾ ಬರೀ ಆಡ್ತಿದ್ದೆ, ಅವಾಗೂ ಆಡ್ತಿದ್ದೆ ನಾನು, 18 ವರ್ಷ ಇತ್ತು ನಂಗೆ, ಇನ್ನೂ ಆಡ್ತಿದ್ದೆ ಅಂಪೈರಿಂಗ್ನಾಗೆಲ್ಲ ಹೋದೆ. ಸೊ ನಾನು ಜಸ್ಟ್ ನಿಮ್ಗೆ ಡಿಫ್ರೆನ್ಸ್ ಹೇಳ್ತೀನಿ, ಪ್ಲೇಯರ್ ಅಂಪೈರ್ ಆದ್ಕೂಡ್ಲೆ ಏನೇನು ಡಿಫ್ರೆನ್ಸ್ ಆಗ್ತದೆ ಅಂತ. ನಾ ಹಿಂದಿನ ದಿವ್ಸ ಮ್ಯಾಚ್ ಆಡೀನಿ, ನೆಕ್ಸ್ಟ್ ಡೇ ಅಂಪೈರ್ ಆಗಿ ನಿಂತೇನೆ. ಬಾಲರ್ ಬಾಲ್ ಹಾಕಿದ, ಸಣ್ಣ ಹುಡುಗರು ಹೊಡೆದ ಕೂಡಲೇ ಬಾಲ್ ಆ ಕಡೆ ಹೊಂಟದ. ಆಸ್ ಅ ಅಂಪೈರ್ ನಾನು ನನ್ನ ಪೊಸಿಷನಿಗೆ ಹೋಗಿ ನಿಲ್ಬೇಕು, ರನ್ಔಟ್ ಆಗ್ತದೆ ಏನೋ ಅಂತ. ಬಟ್ ನನ್ನ mind set still as a player ಅದ. ನಾನು ಹೋಗಿ ಬಾಲ್ ಹಿಡ್ಕೊಂಡು ರನ್ಔಟ್ ಟ್ರೈ ಮಾಡಿದೆ.
ಹ್ಮ್ ಹ್ಮ್
ಸೊ ಅದೊಂದಾಯ್ತು. ಸೊ ಅಂದ್ರೆ ಇಮಿಡಿಯೇಟ್ಲಿ ನಮ್ದು ಏನಂತಾರೆ ಮಸಲ್ ಮೆಮೊರಿ ಆತು ಏನಾಯ್ತು, we are still like a cricketer. So ಈಗ ಅದು ಹೇಳ್ತಾರೆ, "Cricketer is born but an umpire is made" ಅಂತ. ಸೊ ನಾವು ಕಾನ್ಸ್ಟೆಂಟ್ಲಿ ಎಫರ್ಟ್ ಹಾಕಿನ ಮಾಡ್ಬೇಕು. ಅದ ಮ್ಯಾಚ್ನಾಗ ಒಂದು ಬಾಲ್ ಪ್ಯಾಡಿಗೆ ಹೊಡಿತು. ಪ್ಲೇಯರ್ಸ್ಗಿಂತ ಮುಂಚೆ ನಾನು ಅಪೀಲ್ ಮಾಡಿದೆ. ನನಗೆ ಫಾರ್ ಅ ಸೆಕೆಂಡ್ ಆದ್ಮೇಲೆ ನಂಗೆ ರಿಯಲೈಸ್ ಆಯ್ತು ನಾನು ಅಂಪೈರ್ ಅಂತ. ಸೊ ನಾ ತಪ್ಪು ಮಾಡೇನಿ, ಮುಂಚೆ ಮಾಡೇನಿ, ಈಗೂ ಮಾಡ್ತೀನಿ, ಮುಂದೆ ಮಾಡ್ತೀನಿ. ಡಿಸಿಷನ್ ಮೇಕಿಂಗ್ ಆಯ್ತು, ಯಾವ್ದಾದ್ರು ತಪ್ಪು. So mistakes are part of umpiring. ನಾ ಎಷ್ಟು ಕಡಿಮೆ ಮಿಸ್ಟೇಕ್ಸ್ ಮಾಡ್ತೀವಿ ಅಷ್ಟು ಚಲೋ ಬೆಳಿತೇವೆ.
ಸರಿ, ಎಮೋಷನ್ ಸರ್, ಎಮೋಷನ್ ಬಿಟ್ಟು ಎಮೋಷನ್ ಅನ್ನೋದು ಎಷ್ಟು ಇದ್ರಬೇಕು ಸರ್ ಅಂಪೈರಿಂಗ್ಗಳು? ಇದು ಈಗ ನಮ್ಮ ಇಂಡಿಯಾ ಮ್ಯಾಚ್ ಅಂತ ಇರುತ್ತೆ, ಯಾವ್ದೋ ಕರ್ನಾಟಕ ಮ್ಯಾಚ್ ಇರುತ್ತೆ, ಅದಕ್ಕೆ ಅಂಪೈರ್ ನೀವು ಆಗಿರ್ತೀರಿ. ಅಲ್ಲಿ ಎಮೋಷನ್ ಬಿಟ್ಟಿರ್ಬೇಕಾಗತ್ತೆ ಸರ್, ಅದೇ ಕಷ್ಟ ಆಗತ್ತೆ ಸರ್ ಅದು.
ಈಗ ನೋಡ್ರಿ, ಆಸ್ ಅ ಅಂಪೈರಿಂಗ್ ನಾವು ಮಾಡುವಾಗ ನಾವು ಎರಡು ಟೀಮ್ ಅಂತ ನೋಡ್ತೇವೆ. ನಮ್ಮ ಫೋಕಸ್ ಯಾರು ಬ್ಯಾಟ್ಸ್ಮನ್ ಅಂತ ಇರೋದಿಲ್ಲ, ಯಾರು ಬೌಲರ್ ಅಂತ ಇರೋದಿಲ್ಲ. ಯಾಕಂದ್ರೆ ನಮ್ದು ರೂಲ್ ಅಂಪೈರಿಂಗ್ ಸರಿ ಡಿಸಿಷನ್ ಕೊಡೋದು ಅಂತ ಇರ್ತದೆ. ಯಾಕಂದ್ರೆ ನಮ್ಗೆ ಆ ಟೈಮ್ದಾಗ ನಾವು ನಿಂತು ಅವ ಎಷ್ಟು ಚಲೋ ಶಾಟ್ ಹೊಡೆದ, ಅವ ಎಷ್ಟು ಚಲೋ ಬಾಲ್ ಹಾಕಿದ, ಅದೆಲ್ಲ ನಮ್ಗೆ ಟೈಮೇ ಇರೋದಿಲ್ಲ. ಸೊ ನಾವು ಎಷ್ಟೋ ಸರಿ ನಾವು ಅಂಪೈರಿಂಗ್ ಮಾಡುವಾಗ ನಾವು ಸ್ಕೋರ್ ಬೋರ್ಡ ನೋಡಿರೋದಿಲ್ಲ, ಏನು ಸ್ಕೋರ್ ಆಗಿದೆ ಅಂತ. ಯಾಕಂದ್ರೆ ನಾವು ಅಷ್ಟು ಇನ್ವಾಲ್ವ್ ಆಗಿರ್ತೇವೆ ಮ್ಯಾಚ್ದಾಗ. ಸೊ ಲಾಸ್ಟ್ 5 ರನ್ ಬೇಕು, 6 ರನ್ ಬೇಕಂದಾಗ ಮಾತ್ರ ನಾ ಸ್ಕೋರ್ ನೋಡ್ತೀನಿ. ಒಬ್ಬ ಇಂಡಿವಿಜುವಲ್ ರನ್ ನೋಡ್ದ, ನಿಮ್ಮ ಸಪೋಸ್ ಆಯ್ತು ಅಂಪೈರಿಂಗ್ ಮಾಡಿ ಸಂಜೆಗೆ ಹೋದ್ಮೇಲೆ ಆ ಮ್ಯಾಚ್ನಾಗ ಯಾರು ಎಷ್ಟು ರನ್ ಹೊಡೆದ ಅಂದ್ರೆ ನಂಗೆ ಗೊತ್ತಿರೋದಿಲ್ಲ. ಯಾಕಂದ್ರೆ ನನ್ನ ಫೋಕಸ್ ಬೇರೆ ಕಡೆ ಇರ್ತದೆ. ಸೊ ಹಂಗಿರುವಾಗ ನಾನಂತಲ್ಲ, ಯಾವ ಅಂಪೈರ್ ಆದ್ರೂ ಇಂಡಿಯಾ ಮ್ಯಾಚ್ ಇರಲಿ, ಕರ್ನಾಟಕ ಮ್ಯಾಚ್ ಇರಲಿ, RCB match ಇರಲಿ, ಅವ್ರಿಗೆ ಏನೂ ಸಂಬಂಧ ಇಲ್ಲ. ಅವ್ರದ್ದು ಫೋಕಸ್ ಅವ್ರ ಮೇಲೆ, ಅವ್ರ ರೋಲ್ ಮೇಲೆ ಇರ್ತದೆ.
ಸರ್, ಅದಾಯ್ತು ಸರ್. ಒಂದು ಮ್ಯಾಚ್ ಒಳಗೆ ಸರ್ ಎಷ್ಟು ಜನ ಅಂಪೈರ್ ಇರ್ತಾರೆ?
ಈಗ ನಾ ಎಲ್ಲ ಲೆವೆಲ್ದು ಹೇಳ್ಕೊಂತ ಹೋಗ್ತೇನೆ. ಈಗ ಲೀಗ್ ಮ್ಯಾಚ್ದಾಗ ಎರಡು ಅಂಪೈರ್ಸ್ ಇರ್ತಾರೆ, ಒಂದೊಂದು ಎಂಡ್ನಾಗ ಒಬ್ಬೊಬ್ರು ನಿಲ್ತಾರೆ. ಹಂಗ ನೀವು ಸ್ಲೋಲಿ BCCI matches ಹೋದ್ರೆ, ಲೈವ್ ಟೆಲಿಕಾಸ್ಟ್ ಮ್ಯಾಚಸ್ ಎಲ್ಲ ಇದ್ದಾಗ ಮೂರು ಅಂಪೈರ್ ಇರ್ತಾರೆ. ಒಂದು TV umpire ಅಂತಾರೆ, ಅವ್ರು ಥರ್ಡ್ ಅಂಪೈರ್ ಅಂತ ಹೇಳ್ತಾರೆ. ಈಗ ನೀವು ರೀಸೆಂಟ್ಲಿ ಇಂಟರ್ನ್ಯಾಷನಲ್ ಮ್ಯಾಚಸ್ ಆಯ್ತು, ಇಲ್ಲ IPL matches ನೋಡಿರ್ಬೋದು, ಅಲ್ಲಿ ನಾಲ್ಕು ಅಂಪೈರ್ ಇರ್ತಾರೆ. ಇಬ್ಬರು ಮಂದಿ ಆನ್ ಫೀಲ್ಡ್ ಇರ್ತಾರೆ, ಒಂದು ಥರ್ಡ್ ಅಂಪೈರ್ TV umpire, ಇನ್ನೊಬ್ಬ ಫೋರ್ತ್ ಅಂಪೈರ್ ಅಂತ ಇರ್ತಾರೆ.
ಫೋರ್ತ್ ಅಂಪೈರ್ದು ರೂಲ್ಸು, ಅವನದು ರೋಲ್ ಎಲ್ಲ ಇದಾವೆ, ಅವ್ರದ್ದು ಕೆಲಸ ಎಲ್ಲ ಬೇರೆ ಇರ್ತದೆ. So over all international matches IPLದಾಗೆಲ್ಲ ನಾಲ್ಕು ಅಂಪೈರ್ಸ್ ಇರ್ತಾರೆ. ಲೈವ್ ಟೆಲಿಕಾಸ್ಟ್ ಮ್ಯಾಚ್ನಾಗ ಮೂರು, ನಾರ್ಮಲ್ ಮ್ಯಾಚ್ನಾಗ ಎರಡು.
ಈಗ ಸರ್, ನೀವು ಡೊಮೆಸ್ಟಿಕ್ಗೂ ಅಂಪೈರಿಂಗ್ ಮಾಡಿರಿ ಸರ್. ಈಗ ವಿಜಯ್ ಹಜಾರೆ ಆಯಿತು, ದುಲೀಪ್ ಟ್ರೋಫಿ ಆಯಿತು. ಅವಾಗ ಸರ್, ಈಗ ಅಂಪೈರ್ ನೀವು ಮಾಡ್ತಿರ್ತೀರಿ, ಎಷ್ಟೋ ಸಲ ಡಿಸಿಷನ್ ತಪ್ಪಕ್ಕ ಸರ್. ಈಗ
ಎಷ್ಟೋ ಸಲ ಅಲ್ಲ, ಭಾಳ ಕಡಿಮೆ ಸಲ.
ಭಾಳ, ಹಾಂ, ಅಂದ್ರೆ ಎಷ್ಟು ಕಡಿಮೆ ಸಲ. ಅವಾಗ ಸರ್, ಈಗ ನಾವು ಮ್ಯಾಚ್ ನೋಡ್ತಿರ್ತೀವಲ್ಲ ಸರ್, ಈಗ ಒಂದೊಂದು ಈ ಕ್ವಾರ್ಟರ್ ಫೈನಲ್ ಬಂದ್ರೆ ಅಟ್ಟ DRS ಇಟ್ಟಿರ್ತಾರೆ.
ಹೌದು.
ಹೌದ್ರಿ?
ಹೌದು.
ಅದು ಎಲ್ಲರೂ ಬಿಡಂಗಿಲ್ಲ ಸರ್. ಎಲ್ಲಿ ಅದರ ಸೌಲಭ್ಯ ಇರುತ್ತೆ ಅಲ್ಲಿ ಇಡ್ತಾರೆ.
ಹೌದು.
ಈಗ ಅಕಸ್ಮಾತ್ ಅಂಪೈರ್ ಆಗಿ ಅದು ಗೊತ್ತಿಲ್ಲಾರ ನಿಮ್ಗೆ ನೀವು ತಪ್ಪು ಡಿಸಿಷನ್ ಕೊಟ್ಬಿಡ್ತೀರಿ. ಈಗ ಅದನ್ನ ಪ್ಲೇಯರ್ ಆಗಿದೆ, ಪ್ಲೇಯರ್ ಚಾಲೆಂಜ್ ಮಾಡ್ಬೇಕು. ಚಾಲೆಂಜ್ ಮಾಡೋಕ್ಕಾಗಲ್ಲ, ಅವ್ನು ಹೋಗ್ಬೇಕು. ಅಂತ ಡಿಸಿಷನ್ ಇಂದನ ಒಂದು ಮ್ಯಾಚ್ ಸೋಲ್ತಾರೆ ಸರ್. ಈಗ ನಾನು ರಗಡ್ ಸಲ ಕರ್ನಾಟಕದ ನೋಡೀನಿ ಸರ್. ಸೆಮಿ ಫೈನಲ್ಗೆ ಬಂದು, ಕ್ವಾರ್ಟರ್ ಫೈನಲ್ಗೆ ಬಂದು ಅಂಪೈರ್ ತಪ್ಪು ನಿರ್ಧಾರಗಳಿಂದನೇ ಮ್ಯಾಚ್ ಹೋಗ್ತದೆ. ಈಗ ಎಷ್ಟೋ ಈಗ ಇದು BCCI sir, ಇಂಥ ದೊಡ್ಡ ದೊಡ್ಡ ಶ್ರೀಮಂತ ಲೀಗ್ ನಡೆಸತ್ತೆ ಸರ್. ಇವ್ರು ಡೊಮೆಸ್ಟಿಕ್ ಅದ್ರ ಮ್ಯಾಗ ಖರ್ಚು ಮಾಡ್ಬೇಕಲ್ಲ ಸರ್ ಅದನ್ನ. ಈ DRS ಆಯ್ತು, DRS ಇಟ್ಟಂದ್ರೆ ಸರ್, ಎಲ್ಲ ಮ್ಯಾಚ್ಗೆ ಇಟ್ಟಂದ್ರೆ ಸರ್, ಲೈವ್ ಟೆಲಿಕಾಸ್ಟ್ ಮಾಡಿದ್ರೆ ಸರ್, ಡೊಮೆಸ್ಟಿಕ್ ಒಂದು ಮುನ್ನೆಲೆಗೆ ಬರುತ್ತೆ.
ಹ್ಮ್ ಹ್ಮ್
ಹೌದಿಲ್ಲ ಸರ್? ಅದಕ್ಕೆ ನೀವೇನು ಹೇಳ್ತೀರಿ?
ಈಗ BCCI decision ಬಗ್ಗೆ ನಾ ಏನ್ ಹೇಳೋದಿಲ್ಲ.
ನಿಮ್ಮ ಒಂದು ಅಭಿಪ್ರಾಯ.
ನೀವು ಕೇಳಿದ ಕ್ವಶನ್, ಎಷ್ಟೋ ಟೀಮ್ಸ್ ಅಂಪೈರಿಂಗ್ ಇಂದ ಸೋತ್ರು ಅಂತ.
ಒಂದೊಂದು ತಪ್ಪು ಡಿಸಿಷನ್, ಅದು ಅವ್ರ ತಪ್ಪಲ್ಲ ಸರ್, ಅದ್ರ ಆ ಅಂಪೈರಿಂಗ್ ಡಿಸಿಷನ್.
ನಾ ಅದ್ರ ಬಗ್ಗೆ ನಾನು ಹೇಳ್ತೇನೆ. ಏನಾಗ್ತದೆ ರೀ, ಯಾವ ಅಂಪೈರ್ ಆತು ತಪ್ಪು ಮಾಡ್ಬೇಕಂತ ಆಗೋಲ್ಲ. Cricket is a game of mistakes. For example, ಚಲೋ ಬ್ಯಾಟ್ಸ್ಮನ್ ಫುಲ್ ಟಾಸ್ ಬಾಲ್ ಮಿಸ್ ಮಾಡ್ತಾನೆ, ಹಾಫ್ ವಾಲಿ ಬಾಲ್ನಾಗ ಔಟ್ ಆಗ್ತಾನೆ, ಸ್ಟ್ರೇಟ್ ಫೀಲ್ಡರ್ ಕ್ಯಾಚ್ ಬಿಡ್ತಾನೆ, ಮಿಸ್ಫೀಲ್ಡ್ ಆಗ್ತಾವೆ, ಬೌಲರ್ ಫುಲ್ ಟಾಸ್ ಆಗ್ತಾನೆ, ವೈಡ್ ಆಗ್ತಾನೆ. ಸೊ it's a mistake. ಯಾರು ಮಾಡೋದಿಲ್ಲ, ಯಾರು ಬೇಕಂತ ಮಾಡೋದಿಲ್ಲ. ಯಾವಾಗ ನಮ್ಮ ಒಂದು ಡಿಸಿಷನ್ ಆಗ್ತದೆ ರಾಂಗ್ ಆಗ್ತದೆ, ನಮಗೂ ಬೇಜಾರಾಗ್ತದೆ. ಅವತ್ತಿನ ದಿವಸ ನಮಗೂ we feel very sad. ನಾವು ತಪ್ಪು ಡಿಸಿಷನ್ ಕೊಟ್ಮೇಲೆ ನಮ್ಗೆ ಗೊತ್ತಾಗ್ತದೆ. ಫಾರ್ ಎಕ್ಸಾಂಪಲ್, ಒಂದು ಬಾಲ್ ಬ್ಯಾಟಿಗೆ ಹೊಡೆದಿರೋದಿಲ್ಲ, ಥೈಪ್ಯಾಡಿಗೆ ಹೊಡೆದು ಹೋಗಿರ್ತದೆ. ನಾವು ಕಾಟ್ ಬಿಹೈಂಡ್ ಅಂತ ಔಟ್ ಕೊಡ್ತೀವಿ. Batsman is obviously disappointed. So ನಮ್ಗೆ ಎಂಡ್ ಆಫ್ the day ನಾವು ಹೋಗಿ ನಾವು ಸಾರಿ ಅಂತ ಹೇಳ್ತೇವೆ, "Oh, sorry, I missed it" ಅಂತ. ಪ್ಲೇಯರ್ ಆಲ್ಸೋ ಆ ಟೈಮ್ ನಾವು ಫ್ರಸ್ಟ್ರೇಟ್ ಆಗಿರ್ತದೆ, ಬಟ್ ಆಸ್ ಅ ಪ್ಲೇಯರ್ ಪ್ಲೇಯರ್ಗೂ ಗೊತ್ತಾಗ್ತದೆ ನೀವು ಅಂಪೈರ್ ಜೆನ್ಯೂನ್ ಇದಾನೋ ಇಲ್ಲೋ. So when is sing says, but it's a part of the game, but
ಅಂದ್ರ ಈಗ IPL ನಾಗ ವೈಡಿಗೂ ನೀನು ಅಪೀಲ್ ಮಾಡ್ಬೋದು ಅಂತ ಸರ್.
ಹೌದು.
ನಂದು ಏನಂದ್ರೆ ಸರ್, ಅದನ್ನ ಡೊಮೆಸ್ಟಿಕ್ಗೂ ತಂದ್ರಂದ್ರೆ ನನ್ನ ಅಭಿಪ್ರಾಯ ಸರ್, ಡೊಮೆಸ್ಟಿಕ್ ತಂದ ಡೊಮೆಸ್ಟಿಕ್ ಮ್ಯಾಚ್ಗಳು ಲೈವ್ ಬಿಟ್ರ ಅಂದ್ರೆ, ಪ್ರತಿಯೊಂದು ಮ್ಯಾಚ್ ಬಿಟ್ರಂದ್ರೆ ಸರ್, ಅಂದ್ರೆ ಜನರಿಗೆ ಡೊಮೆಸ್ಟಿಕ್ ಮ್ಯಾಗ ಒಂದು ಇಂಟ್ರೆಸ್ಟ್ ಬರುತ್ತೆ ಸರ್.
ಹ್ಮ್ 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 ಹ್ಮ್
ಈಗ ನಾವು ಎಷ್ಟೋ ಜನ ನಾನು ನೋಡಿದ ಪ್ರಕಾರ ಡೊಮೆಸ್ಟಿಕ್ ಮ್ಯಾಚ್ಗಳಂದ್ರೆ ಗೊತ್ತೇ ಇರಲ್ಲ ಸರ್. IPL ಬಂದ್ರೆ ಎಲ್ಲರಿಗೆ ರಾಜ್ಯಾಭಿಮಾನ ಬಂದ್ಬಿಡುತ್ತೆ ಅವ್ರಿಗೆ. ಕರ್ನಾಟಕದ ಕರ್ನಾಟಕ ಮ್ಯಾಚ್ಗಳು ಏನಾಗತ್ತಾವು, ತಮಿಳ್ನಾಡದ ತಮಿಳ್ನಾಡು ಮ್ಯಾಚ್ ಏನಾಗತ್ತಾವು, ಅದು ಡೊಮೆಸ್ಟಿಕ್ ಬಗ್ಗೆ ಗೊತ್ತೇ ಇರಂಗಿಲ್ಲ.
ಈಗ ನೋಡ್ರಿ, ಜಿಯೋ ಇದನ್ನಾಗ ಸ್ಟಾರ್ದಾಗೆಲ್ಲ ನಮ್ಮ ರಣಜಿ ಟ್ರೋಫಿ ಮ್ಯಾಚಸ್ ಲೈವ್ ಬರ್ಲಿ ಆತಾವ.
ಸ್ವಲ್ಪ ಸ್ವಲ್ಪ ರೀ.
ಸ್ವಲ್ಪ ಸ್ವಲ್ಪ ಬರ್ಲಿ ಆತಾವ. ಮತ್ತು ಆನ್ಲೈನ್ ಆ್ಯಪ್ ಅದ, BCCI app, ಎಲ್ಲ ಸ್ಕೋರ್ದು ಲೈವ್ ಸ್ಕೋರ್ಸ್ ನಿಮ್ಗೆ ಕಾಣ್ತಿರ್ತದೆ. ಸೊ BCCI ಎಷ್ಟೊಂದು ಪ್ರೋಗ್ರೆಸ್ ಮಾಡ್ಯಾರ, ಎಷ್ಟೊಂದು ಡೊಮೆಸ್ಟಿಕ್ ಮ್ಯಾಚಸ್ ಜಾಸ್ತಿ ಆಗ್ಯಾವ, ಎಲ್ಲ ಸಪೋರ್ಟ್ ಮಾಡ್ಲತ್ತಾರ. ಇನ್ ಬರೋ ವರ್ಷದಾಗ ಎಲ್ಲ ಲೈವ್ ಆಗ್ತಾವ. ಸೊ DRSದಾಗ ಈಗ ನೀವೆಲ್ಲ ನೋಡಿರ್ಬೋದು, ಎಲ್ಲ ನೀವು ಹೇಳ್ದಂಗೆ ನಾಕ್ಔಟ್ ಮ್ಯಾಚಸ್ನಾಗೆಲ್ಲ DRS ಬರ್ಲಿತ್ತಾವ. ಸೊ ಮುಂದೆ ಹೋಗೋ ವರ್ಷದಾಗ, ಮುಂದಿನ ದಿನಗಳಲ್ಲಿ ಜಾಸ್ತಿ ಮ್ಯಾಚಸ್ DRS ಆಗ್ತಾವ.
ಅದು ಆಗಬೇಕಂತ ನನ್ನ ಆಸೆ ರೀ. ಅದೇ ಒಂದ್ರಿ.
ಎಸ್ ಎಸ್
ಮತ್ತೆ ಇನ್ನೊಂದು ಸರ್, ಮ್ಯಾಚ್ ಒಳಗೆ ರೆಫ್ರಿಗಳು ಇರ್ತಾರೆ ಸರ್.
ಓಕೆ.
ನಾವು ರೆಫ್ರಿಗಳು ನೋಡ್ತೀವಿ. ಅವ್ರು ಅದು ಟಾಸ್ ಟೈಮಿಗೆ ಇದ್ದ ಮ್ಯಾಗ ಅವ್ರು ರೆಫ್ರಿಗಳು ಎಲ್ಲಿ ಹೋಗಾರ ಅಂತ ಗೊತ್ತಾಗಲ್ಲ. ಆ ರೆಫ್ರಿಗಳ ಪಾತ್ರ ನಮ್ಗೆ ಗೊತ್ತೇ ಇಲ್ಲ ಸರ್. ರೆಫ್ರಿಗಳ ಪಾತ್ರ ಏನು ಸರ್ ಒಂದು ಮ್ಯಾಚ್?
ಈಗ ನಿಮ್ಗೆ ಸ್ವಲ್ಪ ನಾನು ಬಿಸ್ನೆಸ್ ಎಕನಾಮಿಕ್ಸ್ ಬಗ್ಗೆ ಹೇಳ್ತೇನೆ. ಈಗ ಹಿಂದೂ ಅನ್ಡಿವೈಡೆಡ್ ಫ್ಯಾಮಿಲಿ ಅಂತ ಇರ್ತದ ಒಂದು ಕಾನ್ಸೆಪ್ಟ್. ಅದ್ರಾಗ head of the family is called ಕರ್ತ. ಸೊ ಇದೇ ರೀತಿ ನಮ್ಮ ಪೂರ್ತಿ ನಮ್ಮ ಕ್ರಿಕೆಟ್ದಾಗೆಲ್ಲ head of the family is referee. So ರೆಫ್ರಿದ್ roll ಏನಂದ್ರೆ ಅವ್ರ ಹೆಡ್, ಬಟ್ ಅವ್ರ ಮುಂದೆ ಇರೋದಿಲ್ಲ, ಅವ್ರ ಹಿಂದಿಂದ ಎಲ್ಲ ನೋಡ್ಕೊಂತಾರೆ. ಈಗ ಫಾರ್ ಎಕ್ಸಾಂಪಲ್ ಎಲ್ಲ ಪ್ಲೇಯರ್ಸ್ದ ಇಶ್ಯೂಸ್ ರೈಟ್ ಫ್ರಮ್ ಗ್ರೌಂಡ್ನಾಗ ಆತು, ಗ್ರೌಂಡ್ ಹೊರಗಾತು, ಎನಿ ಲಾಜಿಸ್ಟಿಕ್ಸ್ ಇಶ್ಯೂಸ್ ಆತು, ಎನಿ ಮೀಡಿಯಾ ಇಶ್ಯೂಸ್ ಆತು, ಎನಿ ಫುಡ್ ಆ್ಯಂಡ್ ಕೇಟ್ರಿಂಗ್ ಆತು, ಏನಾದ್ರೂ final head is referee. So referee ಮೇಲೆ ಜವಾಬ್ದಾರಿ ಭಾಳ ಇರ್ತದೆ. ಸೊ ಎಲ್ಲರೂ ನಾವು ಅಂಪೈರ್ಸ್ ರೆಫ್ರಿಗೆ ರಿಪೋರ್ಟ್ ಮಾಡ್ತೇವೆ. ಸೊ ಎಲ್ಲರೂ, ಸೊ ರೆಫ್ರಿದ್ ರೋಲ್ ಭಾಳ ಜಾಸ್ತಿ. ಬಟ್ ನೀವು ಜಾಸ್ತಿ ನೀವು ಹೇಳಿದಂಗೆ ನೀವು ರೆಫ್ರಿಗೆ ನೋಡೋದು ನಾರ್ಮಲಿ ಟಾಸ್ ಟೈಮ್ನಾಗ ಮಾತ್ರ ಅಷ್ಟೇ.
ಟಾಸ್ ಟೈಮ್ ಅಷ್ಟೇ ರೀ.
ಬಟ್ ಅವ್ರದ್ದು ರೋಲ್ ಭಾಳ ದೊಡ್ಡದು.
ಭಾಳ ಅಂದ್ರೆ ಎಲ್ಲರ ಜಗಳ ಆದಾಗ ಬರ್ಬೋದು, ಅತಿ ದೊಡ್ಡದಾಗಿ.
ಹಾಂ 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 ಹ್ಞೂ
ಮತ್ತೆ ಇನ್ನೊಂದು ಸರ್, ನಮ್ಮ ಕರ್ನಾಟಕದವ್ರ ರೆಫ್ರಿ ಅದಾರ sir, Javagal Srinath sir. Sir Javagal Srinath sir ಜೋಡಿ ನೀವು ಒಂದಿಷ್ಟೆಲ್ಲ ಕ್ಷಣ ಕಳೆದಿರಲ್ಲ ಸರ್, ಅದರ ಎಕ್ಸ್ಪೀರಿಯನ್ಸ್?
ಹಾಂ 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 ಸ್ವಲ್ಪ ಮ್ಯಾಚಸ್ ಮಾಡಿದ್ದೀರಿ ಜಾವಗಲ್ ಶ್ರೀನಾಥ್.
ಹ್ಞೂ
ನೋಡ್ರಿ, ಈಗ ಅವ್ರದ್ದು ಒಂದು ಸ್ಪೆಷಾಲಿಟಿ ಹೇಳ್ತೇನೆ. ಈಗ ನೋಡ್ರಿ, ನಾವು ಸ್ವಲ್ಪ ಕ್ರಿಕೆಟ್ ನಾ ಹೇಳಿದೆ, ನಾವು ಎಷ್ಟೋ ಮಂದಿ ನಾವು ಕ್ರಿಕೆಟ್ ಆಡಿದ್ದು ನೋಡಿದ ಬಗ್ಗೆ ನಾವು ಕ್ರಿಕೆಟ್ ಬಗ್ಗೆ ಮಾತಾಡ್ತೀವಿ.
ಹ್ಞೂ
ಬಟ್ ಆ ಮನುಷ್ಯ 4 ವರ್ಲ್ಡ್ ಕಪ್ ಆಡ್ಯಾರ ಇಂಡಿಯಾಗ.
ಹಾಂ
ಎಷ್ಟೊಂದು ನಾವೆಲ್ಲ ಸೇರಿ ಎಷ್ಟು ನಾವು ಕ್ರಿಕೆಟ್ ಮ್ಯಾಚ್ ನೋಡಿಲ್ಲ, ಅವ್ರು ಅಷ್ಟು ಕ್ರಿಕೆಟ್ ಮ್ಯಾಚ್ ಆಡ್ಯಾರ.
ಹ್ಞೂ
ಬಟ್ ಅವ್ರು ಎಷ್ಟು ಸರಳ ಅಂತಂದ್ರೆ ಅವ್ರು ಕ್ರಿಕೆಟ್ ಇದ್ರ ಬಗ್ಗೆ ಏನೂ ತಾವು ಆಡಿದ ಬಗ್ಗೆ ಏನೂ ಮಾತಾಡೋದಿಲ್ಲ.
ಹ್ಞೂ
ಆಸ್ ಅ ರೆಫ್ರಿ ಅವ್ರು ವೆರಿ ಸ್ಟ್ರೇಟ್ ಫಾರ್ವರ್ಡ್. ಅವ್ರಿಗೆ ಏನು ಇದ ಏನದ ಸ್ಟ್ರೇಟ್ ಹೇಳ್ತಾರೆ. ಸಪೋಸ್ ನಾವೇನು ಹಿಂಗೆ ತಪ್ಪು ಮಾಡಿದ್ರೆ ಸ್ಟ್ರೇಟ್ ನಮ್ಮ ಮಾರಿ ಮೇಲೆ ಹೇಳ್ತಾರೆ, ಹಿಂಗೆಲ್ಲಪ್ಪ ಹಿಂಗೆ ಮಾಡ್ಬೇಕಂತ.
ಹ್ಞೂ
ಬಟ್ ದಾಸ್ is very friendly. ಅಂದ್ರೆ ನೀವು ಆರಾಮ್ ನಕ್ಕೊಂತ ಮಾತಾಡ್ಬೋದು, ನಿಮ್ಗೆ ಅನ್ಸೋದಿಲ್ಲ ಅಷ್ಟು ದಿಗ್ಗಜರ ಜೊತೆ ನೀವು ಮಾತಾಡತ್ತೀರಂತ.
ಹ್ಞೂ
ಅವ್ರ ಮ್ಯಾಚ್ ನೋಡು ಯಾವ ರೀತಿ ಅಂದ್ರೆ ಅವ್ರಿಗೆ ಎಲ್ಲರ್ಕಿಂತ ಟಾಪ್ ಆಟ, ಕ್ರಿಕೆಟ್ ಆಟಕ್ಕೆ ಏನು ಹಾನಿ ಆಗಬಾರ್ದು.
ಹ್ಞೂ ಹ್ಞೂ
ನೆಕ್ಸ್ಟ್ ಪ್ಲೇಯರ್ಸ್. ಸೊ ನೀವು ಆಟಕ್ಕೆ ಏನು ಆಗಬೇಕು ಒಳ್ಳೇದು ಅದು ಮಾಡ್ತಾರೆ. ಸೊ ಅವ್ರ ಜೊತೆ ಪ್ರತಿ ಮ್ಯಾಚಲ್ಲೂ ಸಿಕ್ಕಾಪಟ್ಟೆ ಕಲ್ತೇನೆ ನಾನು.
ಹ್ಞೂ ಅಲ್ಲ ಸರ್, ಯಾರೋ ಅವ್ರಿಗೆ ಕೇಳಿದ್ರಂತ್ರಿ ಸರ್, ನಾನು ಫಾಸ್ಟ್ ಬಾಲರ್ ಆಗ್ಬೇಕ್ರಿ, ಏನು ಮಾಡ್ಬೇಕಂತ ಕೇಳಿದ್ರಂತ.
ಹ್ಞೂ ಹಾಂ
ಏ ಮೂರು ಸ್ಟಂಪ್ ಕಾಣ್ತಾವಲ್ಲ ಹೋಗಿ ಹೋಗೋದಕ್ಕೆಲ್ಲ ಅಷ್ಟ ಅಂತ ಹೇಳಿದ್ರಂತ.
ಹಾಂ ನೋಡ್ರಿ, ಅಂದ್ರೆ ನೋಡ್ರಿ, ಅಷ್ಟು ಲೆಜೆಂಡ್ ಇದ್ದವರು ಅಷ್ಟು ಈಸಿ, ಅಷ್ಟು ಸರಳ ಆಗಿ ಹೇಳ್ತಾರೆ ಅವ್ರು answer.
ಬರೀ ಮೂರು ಸ್ಟಂಪ್. ಹಾಂ ಹಾಂ.
That is the greatness.